ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೌದಲಕ್ಕಿ ಶಿವಣ್ಣ.
ಯಾವೂರು?
16 ಮೋಳೆ.
ಹ್ಞೂ ಹ್ಞೂ
ಬಂತನ್ನ ಹಾರಿ ಬಂತನ್ನ ಹಾರಿ ಬಂತನ್ನ ಹದಿನಾರಂತ ಕೆರೆಗೆ ಹಾರಿ ಬಂತನ್ನ.
ಹೇಳು.
ಈ
ಹ್ಞೂ ಹ್ಞೂ.
ಹಾರಿ ಬಂತನ್ನ ಹಾರಿ ಬಂತನ್ನ ಮಾಂಗೋಲ್ಯದಿಂದಲೋ ಪಟಕಲಿ ಹೆಬ್ಬತ್ತು ಹದಿನಾರಂತ ಕೆರೆಗೆ ಹಾರಿ ಬಂತನ್ನ. ಏರಿ ಕೆಳಗೆ ಬತ್ತ ಮೇಯಲು ಏರಿ ಮೇಲೆ ನೀರ ಕುಡಿಯಲು 16 ಅಂತ ಕೆರೆಯಲ್ಲಿ ಹಾರಿ ಬಂತನ್ನ.
ಹಿಮಾಲಯ ಪರ್ವತ.
ಇಲ್ಲ, ಮಂಗೋಲಿಯದ.
ಹಿಮಾಲಯ.
ಹಿಮಾಲಯ ಪರ್ವತ. ಹಾರಿ ಬಂತನ್ನ, ಹಾರಿ ಬಂತನ್ನ, 16 ಕೆರೆಗೆ ಹಾರಿ ಬಂತನ್ನ, ಮಂಗೋಲದಿಂದ ಪಟತಲೆ ಬಾತು ಹಾರಿ ಬಂತನ್ನ, ಹಾರಿ ಬಂತನ್ನ, ಹಾರಿ ಬಂತನ್ನ, 16 ಕೆರೆಗೆ ಹಾರಿ ಬಂತನ್ನ. ಏರಿ ಕೆಳಗೆ ಭತ್ತ ಮೇಯಲು, ಏರಿ ಮೇಲೆ ನೀರ ಕುಡಿಯಲು 16 ಹಂತ ಕೆರೆಯಲ್ಲಿ ಹಾರಿ ಬಂತನ್ನ. ಅದು ನೋಡೋಕೆ ಒಂದು ಚಂದಾಗಿತ್ತನ್ನ, ಹಾರಿ ಬಂತನ್ನ, ಹಾರಿ ಬಂತನ್ನ, ಹಾರಿ ಬಂತನ್ನ, 16 ಕೆರೆಗೆ ಹಾರಿ ಬಂತನ್ನ, ಮಂಗೋಲದಿಂದ ಪಟತಲೆ ಎಗ್ ಬಂತಾರಿ ಬಂತನ್ನ. ಜೂಮು ಹಿಡಿಯಲು ನೋಡಕ್ಕೆ ಚಂದಲು, ಅಂದವಾಗಿಯೂ ಚಂದದಿಂದಲೂ ನರಳಿನಲ್ಲಿ ಕುಂತಿಕೊಂಡು ನೋಡುವಾಗಲೂ ಹಾರಿ ಬಂತನ್ನ, ಹಾರಿ ಬಂತನ್ನ, ಹಾರಿ ಬಂತನ್ನ, 16 ಕೆರೆಗೆ ಹಾರಿ ಬಂತನ್ನ, ಮಂಗೋಲದಿಂದ ಪಟತಲೆ ಬಾತು ಹಾರಿ ಬಂತನ್ನ, ಹಾರಿ ಬಂತನ್ನ.
ಪರ್ವತದಿಂದ.
ಪರ್ವತಿಂದಲೂ ಬರುವಾಗ ನೋಡೋಕೆ ಚಂದಾಗಿತ್ತನ್ನ, ಹಾರಿ ಬಂತನ್ನ, ಹಾರಿ ಬಂತನ್ನ.
ನಮ್ಮೂರು 16 ಕೆರೆ.
ನಮ್ಮೂರು 16 ಗ್ರಾಮ ಪಂಚಾಯತಿ ಕೆರೆ. ಪರ್ವತದಿಂದ ಹಾರಿ ಬಂತು 16 ಕೆರೆಗೆ, ಹಾರಿ ಬಂತನ್ನ, ಹಾರಿ ಬಂತನ್ನ, ಮಂಗೋಲದಿಂದಲೋ ಪಡತಲೆ ಹೆಗ್ಬಾತು 16 ಕೆರೆಗೆ ಹಾರಿ ಬಂತನ್ನ. ಅದು ಜೂಮು ಮಾಡಲು ನೋಡಕ್ಕೆ ಚಂದಲೋ, ಹದಿನಾರಂತ ಕೆರೆಗೆ ಹಾರಿ ಬಂತನ್ನ, ನೋಡೋಕೆ ಹಾದು ಸೊಗಸಾಗಿರ್ತನ್ನ, ಹಾರಿ ಬಂತನ್ನ.
ನೋಡಿ ಬರ್ಣಣ್ಣ.
ಅದೇ ಜೂಮ್ ಮಾಡಲು ತಿಂದ್ಬಿಟ್ಟು ಬರೋಕೆ ಮಾಡ್ತಿದ್ರು.
ಹ್ಞೂ ಹ್ಞೂ
ನಮ್ಮ ಮಸ್ತರಿ ಕುಟುಂಬದ ನೀವು ಹಾಕೋ, ನೀವು ಮೇವು ಹಾಕು, ನೀವು ಮೇವು ಹಾಕು ಅಂತ ಎಲ್ಲನೂ ಮೇವು ಹಾಕೊಂಡು ಸಾಕಿ ಪಾಪ ಚೆಂದಾಗಿ ಹಿಂದ್ಗುಂಟೆ ಬರ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗುಂಟೆ ಬಂದು ನಾವು ಹೇಳಿ ಅಂದ್ರೆ ಕೂಗ್ತಿದ್ವು.
ಹ್ಞೂ ಹ್ಞೂ
ಅವು ಕೂಗಕ್ಕೊಂದು ಚೆಂದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಈಗ ಯಾರು ಒಬ್ಬ ಒಂಟಿ ಇದ್ರೆ ಆಗೋದ್ರ ನಮ್ಮ ಬೇಲಿದು ಪಾಪ ಅವಕ್ಕೆ ಹಿಂಸೆ ಮಾಡೋದು ಬೇರೆ ಹಿಂಸೆ ಮಾಡಬಾರ್ದು, ಪ್ರಾಣಿಗಳ್ಗೆ ಪಕ್ಷಿಗಳಿಗೆ ಹಿಂಸೆ ಮಾಡಬಾರ್ದು ಅಂತೇಳಿ ನಾವು ಇದು ಮಾಡಿದ್ವು ಅಂತ.
ಹ್ಞೂ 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 ಹ್ಞೂ. ಈಗ ಈಗ ಈ ಹಿಮಾಲಯದಿಂದ ಬಂದವಲ್ಲ ಪಕ್ಷಿಗಳು ಪರ್ವತದಿಂದ, ಅವನ್ನ ಹೆಂಗೆ ನೋಡ್ಕೊತೀರ ನೀವೀಗ?
ಅದು ಈ ಏರಿ ಮೇಲೆ ಸುಮ್ಮನೆ ತಿರ್ಗಾಡ್ಕೊಂಡು ನೋಡ್ಕೊತೀವಿ, ಯಾರು ಡಿಸ್ಟರ್ಬ್ ಮಾಡಬಾರ್ದು. ಈ ಪಕ್ಷಿಗಳು ಒಂದು ವರ್ಷದಲ್ಲಿ ಬರೋ ತನಕ, ಒಂದು ವರ್ಷ ಅಂತ ಬರ್ತವೆ, 3 ತಿಂಗಳು 2 ತಿಂಗಳು ಇದ್ದು ಹೊಂಟೋಯ್ತವೆ.
ಹ್ಞೂ ಹ್ಞೂ
ಅಷ್ಟವರೆಗೆ ನೀವು ಯಾರೂ ಡಿಸ್ಟರ್ಬ್ ಮಾಡಬಾರ್ದು.
ಹ್ಞೂ
ಈ ಆ ಕಡೆ ಈ ಕಡೆ ಡಿಸ್ಟರ್ಬ್ ಮಾಡಿದ್ರೆ ಜೈಲಿಗೆ ಕಳಿಸ್ತೀವಿ ನಿಮ್ಮ ಅಂತ ಹೇಳಿದ್ದೀವಿ.
ಹ್ಞೂ. ಹೇಳಿ ಜನಗಳಿಗೆ ಹೇಳ್ತೀರಾ?
ಜನಗಳಿಗೆ ಹೇಳ್ ತಿಳ್ಕೊಕೆ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಮಾತು ಕೇಳಿದವರೇ ಫೋನ್ ಮಾಡಿದ್ರೆ ಸಾಕು ಬಂದುಬಿಡ್ತಾರೆ ನಮ್ಮನ್ನು. ನಾನು ಫೋನ್ ಮಾಡಿದ್ರೆ ಯಾರು ಕೇಳಲೇಬೇಕು ನಮ್ಮ ಮಾತು ಅಂದ್ಬಿಟ್ಟು ಹೇಳ್ತೀವಿ ಅಂತ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರೇನು?
ಗೌದಲಕ್ಕಿ ಶಿವನ್ ಅಂತ, 16 ಮೂಳೆ,
ಯಾವೂರು? ಹ್ಞೂ ಹ್ಞೂ.
16 ಮೂಳೆ ಶಿವಣ್ಣ, ಗೌದಲಕ್ಕಿ ಶಿವಣ್ಣ ಅಂತ.
ನಿನ್ನ ಹೆಸರು? ಹಾಂ ಹಾಂ ಹಾಂ. ಈ ಕೆರೆಗೆ ಎಷ್ಟು ದಿನದಿಂದ ಬರ್ತಾ ಇದ್ದಾವಣ್ಣ ಹಕ್ಕಿಗಳು?
ಸುಮಾರು 34 ಮಟ್ಟಿಗೆ 30 ವರ್ಷದಿಂದ ಬರ್ತಾಯಿದ್ದಾವೆ.
ಹ್ಞೂ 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 ಹ್ಞೂ. ಎಷ್ಟು ಸಾವಿರ ಹಕ್ಕಿ ಬರ್ತವೆ?
ಸುಮಾರು ಇವಾಗ 3000ರಿಂದ 4000ವರೆಗೆ ಬರ್ತವೆ.
ಹ್ಞೂ, ಬರ್ತಾವೆ.
ಹಾಂ ಹಾಂ, ದಿನ ಇಲ್ಲಿ ಇರ್ತವೆ, ಮೇಯಕ್ಕೆ ಹೋಯ್ತವೆ, ಗದ್ದೆಗಳಿಗೆ ಹೋಯ್ತವೆ,
ದಿನ ಇಲ್ಲೇ ಇರ್ತಾವ? ಅಕ್ಕಪಕ್ಕ ಗದ್ದೆಗಳಿಗೆ ಹೋಯ್ತಾವ? ಹ್ಞೂ ಹ್ಞೂ ಹ್ಞೂ. ಸರಿ ಸರಿ.
ಅಕ್ಕಪಕ್ಕ ಗದ್ದೆಗಳಿಗೆ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಹಿಂದೆ ಬರ್ತಿದ್ದಾವ ಇವು ಇಲ್ಲಿಗೆ?
ಹಾಂ, ಹಿಂದೆ ಬರ್ತಿದ್ದು, ಅಲ್ಲಿ ಗದ್ದೆ ತೆಗ್ಲಲ್ಲಿ ಕೂತ್ಕೊತಿದ್ದು.
ಹ್ಞೂ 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 ಹ್ಞೂ.
ಇವಾಗ ಕೆರೆಗಳಿಗೂ ಬರ್ತಾಯಿದ್ದಾವೆ.
ಹಿಮಾಲಯ ಪರ್ವತದಿಂದ ಬರ್ತಾವ ಅಂತ ಹೇಳ್ತೀರಲ್ಲ, ನಿಜನಾ ಅಲ್ಲ?
ಹಾಂ, ಹಿಮಾಲಯ ಪರ್ವತದಿಂದ ಅಲ್ಲಿ ಬಿಡೋ ತನಕ ಮಾಂಗೋಲ್ಯದಿಂದ ಬರ್ತವೆ, ಮಾಂಗೋಲ್ಯ ಅಲ್ಲಿಂದ ಬರ್ತವೆ.
ಹ್ಞೂ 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 ಹ್ಞೂ. ಪರವಾಗಿಲ್ಲ, ಚೆನ್ನಾಗಿದೆ. 16 ಕೆರೆಗೆ ಬರ್ತಾವ ಅಂತ ಯಾಕೆ?
ಅದು 16 ಅಂತ ಒಂದು ಹಿಂದೆ ಇತ್ತು, ಈಗ 16 ಅಂದ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಅದರಿಂದ ಮಹಾರಾಜರು ಇದ್ರಲ್ಲ, ಆದ್ದರಿಂದ ಆ ಕಾರಣದಿಂದ ಇಲ್ಲಿಗೆ ಬರ್ತಾ ಇದ್ದಾವೆ.
ಹಾಂ, ಮಹಾರಾಜರು ಇದ್ದು ಬಂದು ಹೋದ ಈ ಊರು?
ಈ ಊರು ಇದು ಬಂದು ಅಂತೆ ನಮಗೆ ಗೊತ್ತಿಲ್ಲ, ಇದು ಬಂದು ಊರು ಅಂತ ಹೇಳ್ತಾ ಇದ್ದರು, ಅದಕ್ಕೆ ಬರ್ತಾ ಇದ್ದಾವೆ.
ಹ್ಞೂ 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 ಹ್ಞೂ. ಮಹಾರಾಜರಿಂದ ಈ ಪಕ್ಷಿಗಳು ಬರ್ತಾವ ಅಂತ ನಿಮ್ಮ ಅನಿಸಿಕೆ?
ನಮ್ಮ ಮನ್ಸಿಗೆ ಫಸ್ಟ್ ಬರ್ತವೆ ಅಂತ ಈ 16 ಕೆರೆಗೆ.
ಹ್ಞೂ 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 ಹ್ಞೂ.
ಮೂಳೆಯವರು ನಮ್ಮ ಕಾಸೆಟ್ಟಿ ಅಂತ.
ನಿಮ್ಮ ಹೆಸ್ರೇನಣ್ಣ? ಹಾಂ ಹಾಂ.
ಇವಾಗ ಬಂದು ಇನ್ನೇನು 4 ವರ್ಷ ಆಯ್ತು ಬಸ್ಸು ಬಂದು. ಈಗ ಬಂದು 3 ತಿಂಗಳು ಇರ್ತಾವೆ, ತಿರ್ಗಾ 3 ತಿಂಗಳು ಆಮೇಲೆ ಹೊಂಟೋಯ್ತವ.
ಹ್ಞೂ ಹ್ಞೂ ಹ್ಞೂ. ಯಾವ ಕಾಲದಲ್ಲಿ ಬಂದವು
ಈ ಇದೇ ಕಾಲ ಹಾಂ ಕಾರ್ಪಸ್ದು.
ಇದೆ ಅಂದರೆ? ಕಾರ್ಪಸಲ್ಗೆ.
ಹ್ಞೂ, ಈ ಟೈಮಿಗೆ ಬಂದು ಉಗಾದಿ ಗಂಟ ಇರ್ತಾವೆ, ಉಗಾದಿ ಆಮೇಲೆ ಹೊಂಟೋಯ್ತವ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಅಲ್ಲಿ ಬಂದು ಏನು ಮೇದಾವ ಇಲ್ಲಿ?
ಮೇಯ್ತಾವ ಅಲ್ಲಿ ಗದ್ದೆ ಬಲ್ಲಿ ಭತ್ತ ಗಿತ್ತ ಮೇಯ್ತಿದ್ವು, ಈಗಲೂ ಭತ್ತ ಗಿತ್ತ ಮೇಯ್ತಾವ.
ಹಾಂ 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 ಹಾಂ.
ಮೇಯ್ಕೊಂಡು ಸಂಜೆ ಇಲ್ಲಿ ಇರ್ತಾವ.
ಹಾಂ.
ಒಳಗಲ್ಲಿ ಒಳಗೆ ಹೋಯ್ತವ.
ಹ್ಞೂ ಹ್ಞೂ.
ಅಲ್ಲೋಸಿ ಆಟ ಆಡ್ಕೊ ಬರ್ತಾವ.
ಏನು ಪ್ರತಿ ವರ್ಷ ಬರ್ತಾವಲ್ಲ ಇಲ್ಲಿ ಎಲ್ಲಿಂದ?
ಹ್ಞೂ, ಹೊಸ ಹೊಸ ಬರ್ತಾವ.
ಹಾಂ ಹಾಂ, ಎಲ್ಲಿಂದ ಬಂದವು?
ಮೂರು ಎಂಥ ಎಂಥ ದೇಶ ಯಾವ್ದಕ್ಕಪ್ಪ ಅವರು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅದು ಅಕ್ಕಿ ಕಾಯ್ಕೊಳಕ್ಕೆ ಒಬ್ಬನ ಇಲ್ಲಿ ಅವರ ನಮ್ಮ ಹದ್ನಾರವ್ರಿಗೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಅವ್ರು ಬಂದು ಬಂದು ದಿವಸ ಲೆಕ್ಕ ಹಾಕತ್ತಾರ.
ಲೆಕ್ಕ ಹಾಕತ್ತಾರನೇ. ಹಾಂ ಹಾಂ ಹಾಂ.
ಹ್ಞೂ, ಒಟ್ಟು 15,000 ಅಕ್ಕಿ ಅಂತ ಬಂದಿರೋ.
15,000 ಇಲ್ಲ ಬೇರೆ ದೇಶದಿಂದ.
ಹ್ಞೂ, ಆ ದೇಶದಿಂದ ಬಂದಿರೋ 15,000.
ಹ್ಞೂ ಹ್ಞೂ ಹ್ಞೂ.
ಅವು ಹ್ಞೂ, ಪ್ರತಿ ವರ್ಷ ಆ ವಾಗಾಟ ಬೇಟೆ ಆಡಂಗಿಲ್ಲ ಇವರು.
ಪ್ರತಿ ವರ್ಷ ಬರ್ತಾವ. ಹಾಂ ಹಾಂ, ಮೀನು ಬೇಟೆ ಆಡೋಂಗಿಲ್ಲ. ಹಾಂ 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 ಹಾಂ.
ಬಲೆ ಬಿಡಂಗಿಲ್ಲ. ಹ್ಞೂ, ಬಲೆನೂ ಬಿಡಂಗಿಲ್ಲ, ಒಳಗೆ ತಿರುಡಂಗೂ ಇಲ್ಲ ಅವರು ಮೀನವರು.
ಸರಿ ಹಾಂ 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 ಹಾಂ.
ಆ ಥರ ಪ್ರತಿ ವರ್ಷ ಬರ್ತಾವೆ.
ಪ್ರತಿ ವರ್ಷ ಬರ್ತವೆ. ಎಷ್ಟು ಸಾವಿರ ಅಕ್ಕಿ ಬರ್ತಾವಂದ್ರಿ?
15,000 ಅವ.
15,000.
ಅವತ್ತು ಲೆಕ್ಕ ಹಾಕಿದ್ರು ಇಲ್ಲಿ ಇಷ್ಟು ಸ್ಟಾಕಲ್ಲಿ ಇದ್ದವು 10,800 ಅವ ಅಂದರು.
ಹ್ಞೂ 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 ಹ್ಞೂ
ಇನ್ನೂ ಹತ್ತವೆಲ್ಲ ಹೋಗಿ ಊಟ ಇದ್ವಲ್ಲ, ಅದಕ್ಕೆ ಅವ್ರು ಇದು ಮಾಡ್ತಾರೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಒಟ್ಟು 15,000 ಅಂತ ಪಕ್ಷಿಗಳು.
15,000. ಮೇವು ಸಿಗುತ್ತೆ ಎಲ್ಲಕ್ಕೂ.
ಮೇವು
ಹ್ಞೂ.
ಮೇವು
ಅದೇನು ಇಲ್ಲಿಗೆ ಬರ್ತಾವಲ್ಲ, ಬೇರೆ ಕೆರೆಗಳಿಗೆ ಹೋಗಲ್ವಲ್ಲ?
ಇಲ್ಲಿ ವಾತಾವರಣ, ಇಲ್ಲಿ ನೀರಿನ ವಾತಾವರಣ ಚೆನ್ನಾಗಿತ್ತಂತ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅವ್ರು ಇಲ್ಲಿ ಬಂದು 3 ತಿಂಗಳು ಇರ್ತಾವ.
ಹಾಂ ಹಾಂ ಹಾಂ.
3 ತಿಂಗಳು ಆದಮೇಲೆ ಹೊಂಟೋತವು.
ಹ್ಞೂ.
ಉಗಾದಿ ಗಂಟೆ ಇರ್ತಾವೆ ಅಷ್ಟೇ.
ಹಾಂ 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 ಹಾಂ.
ಉಗಾದಿ ಆದಮೇಲೆ ಅವ್ರು ಅವ್ರ ದೇಶಕ್ಕೆ ಹೊಂಟೋತವ. 6 ತಿಂಗಳು ಅಲ್ಲಿ ಇರ್ತಾವ.
ಹಾಂ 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 ಹಾಂ
6 ತಿಂಗಳು ಆದಮೇಲೆ 3 ತಿಂಗಳು ಇಲ್ಲಿ ಬರ್ತಾವ.
ಹಾಂ. ಆ ಥರ ಆ ಥರ.
ಹ್ಞೂ,
ಹಾಂ. ಪ್ರತಿ ವರ್ಷ ಬರ್ತಾವ ಬನ್ನಿ.
ಪ್ರತಿ ವರ್ಷ 4 ವರ್ಷದಿಂದ ಬರ್ತಾವ.
ಓ.
ಫಸ್ಟು ಒಂದು 5 ಬಂದಿದ್ವು, ಆಮೇಲೆ ಜಾಸ್ತಿ ಶುರು ಆದವು.
ಹಾಂ ಹಾಂ. ಹ್ಞೂ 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 ಹ್ಞೂ. ಅವಾಗಿದ್ದ ಅವೇ ಬರ್ತವೆ.
ಅವೇ ಬರ್ತಾವ.
ಹ್ಞೂ.
ಬರ್ತಾರೆ ಅವ್ರು 3ಕ್ಕೆ 4ಕ್ಕೆ ಬಂದು ಏನಾರು ಹುಷಾರು ಗೊತ್ತಾತಂತ ಅವ್ರಿಗೆ. ಒಂದು ಪ್ರಾಣಿಗೆ ಹುಷಾರಿಲ್ದ ಹೋದ್ರೆ ಬಂದು ಇಂಗ್ಲೀಷನ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಹಾಂ ಹಾಂ.
ಹಿಡ್ಕೊಬಂದು ಒಳಕ್ಕೆ ಹೋಯ್ತಾರೆ.
ಹೌದಾ? ಹಾಂ ಹಾಂ ಹಾಂ.
ಒಳಕ್ಕೆ ಹೋಗಿ ಈ ಹಿಡ್ಕೊಬಂದು ಇಂಗ್ಲೀಷನ್ ಮಾಡಿ ಅದು ರೆಡಿ ಮಾಡಿ ಒಳಗೆ ಕಳ್ಸ್ಕೊಂಡು ಬಿಡಲ್ಲ ಅವರು.
ಹ್ಞೂ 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 ಹ್ಞೂ. ಯಾರು ಇಂಜೆಕ್ಷನ್ ಮಾಡೋರು?
ಅವು ಆ ದೇಶದವ್ರಿಗೆ ಅಲ್ಲಿಂದ ತಗೊಬರ್ತಾರೆ.
ಹಾಂ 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 ಹಾಂ.